মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಹದಿನೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಮಹಾತ್ಯಾಗದ ಮುನ್ನೋಟ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಈಗ ಮುಂದಿನ ಅಧ್ಯಾಯ, ಅಧ್ಯಾಯ ಹದಿನಾರು, ಸಂಘ ಸ್ಥಾಪನೆ. ನಿಜಕ್ಕೂ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡಂತಹ ಮಹಾತ್ಮರ ಮರಣ ಅನ್ನುವಂಥದ್ದು ಮರಣವೇ ಅಲ್ಲ. ಈಗಾಗಲೇ ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸಿದ ಹಾಗೆ ಈಗ ಶ್ರೀರಾಮಕೃಷ್ಣರು ದೇಹತ್ಯಾಗವನ್ನು ಮಾಡಿದ್ದಾರೆ. ಅಂಥವರು ದೇಹತ್ಯಾಗ ಮಾಡಿದಾಗ ಅವರ ಭಕ್ತರಿಗೆ, ಅವರನ್ನು ಅನುಸರಿಸುವಂಥವ್ರಿಗೆ ತಾತ್ಕಾಲಿಕವಾಗಿ ದುಃಖ ಆಗೋದಂತೂ ಸಹಜ. ಆದರೆ ಆ ಮಹಾತ್ಮರ ಜೀವನ ದರ್ಶನದಿಂದ ಮುಮುಕ್ಷುಗಳಾದವರಲ್ಲಿ ಭಗವತ್ ಸಾಕ್ಷಾತ್ಕಾರದ ಹಂಬಲ ಇನ್ನಷ್ಟು ತೀವ್ರಗೊಳ್ಳುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಶ್ರೀರಾಮಕೃಷ್ಣರ ಮಹಾಸಮಾಧಿಯ ನಂತರವೂ ಕೂಡ ಹಾಗೆ ಆಯಿತು ಅನ್ಬೋದು. ಅವರ ಶಿಷ್ಯರಲ್ಲಿ ಅತ್ಯುನ್ನತ ಆಧ್ಯಾತ್ಮಿಕ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅನ್ನುವಂಥ ತೀವ್ರ ವ್ಯಾಕುಲತೆ ಈಗ ಉದ್ದೀಪನಗೊಂಡ್ಬಿಟ್ಟಿದೆ. ಈಗ ತಮ್ಮ ತಮ್ಮೊಳಗೆ ಏನೋ ಒಂದು ಹೊಸ ಶಕ್ತಿ, ಉತ್ಸಾಹ ಜಾಗೃತವಾಗಿರೋ ಹಾಗೆ ಅವರಿಗೆಲ್ಲ ಭಾಸವಾಯಿತು. ಅದು ತಮ್ಮ ಪ್ರಿಯ ಗುರು ಶ್ರೀರಾಮಕೃಷ್ಣರ ಸಾನ್ನಿಧ್ಯದಿಂದಾಗಿ ಉಂಟಾದಂತಹ ಸ್ಫೂರ್ತಿ ಅನ್ನುವಂತಹ ಅರಿವು ಕೂಡ ಅವರೆಲ್ಲರಿಗೂ ಉಂಟಾಗ್ಬಿಟ್ಟಿದೆ. ಶ್ರೀರಾಮಕೃಷ್ಣರು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಈ ಜಗತ್ತಲ್ಲಿ ಜನ್ಮವನ್ನು ತಾಳಿದ್ರೋ, ಯಾವ ಕಾರ್ಯಗಳನ್ನು ಸಾಧಿಸಬೇಕು ಅಂತ ಇಲ್ಲಿಗೆ ಆಗಮಿಸಿದ್ರೋ, ಆ ಕಾರ್ಯಗಳೆಲ್ಲವೂ ಕೂಡ ಅವರ ದೇಹಾವಸಾನದ ಒಟ್ಟಿಗೆ ಮುಕ್ತಾಯಗೊಳ್ಳುವಂಥದ್ದಲ್ಲ ಅನ್ನೋದು ಈ ಶಿಷ್ಯರಿಗೆಲ್ಲರಿಗೂ ಕೂಡ ತಿಳಿದಿತ್ತು. ಶ್ರೀರಾಮಕೃಷ್ಣರ ಅವತಾರದ ಉದ್ದೇಶ ಆಧ್ಯಾತ್ಮಿಕ ಜೀವನಗಳ ಹಾಗೆ ಆಧ್ಯಾತ್ಮಿಕ ಜ್ಞಾನದ ರೂಪದಲ್ಲಿ ಮುಂದೆ ನಿರಂತರವಾಗಿ ಪ್ರಕಟ್ ಪ್ರಕಟಗೊಳ್ಳುತ್ತೆ, ನಿರಂತರವಾಗಿ ಪ್ರವಹಿಸ್ ಪ್ರವಹಿಸಲಿದೆ ಅನ್ನೋದು ಕೂಡ ಗೊತ್ತಿತ್ತು. ಅವರ ಭಕ್ತರು ಹಾಗೆ ಶಿಷ್ಯರು, ಅದರಲ್ಲೂ ಶ್ರೀರಾಮಕೃಷ್ಣರ ಹೆಸರಲ್ಲಿ ತ್ಯಾಗ ಮಾಡುವುದಕ್ಕೆ ಬರ್ತಿರುವಂತಹ ಈ ಯುವಕರೇ ಆ ಪ್ರವಾಹವನ್ನು ಒಯ್ಯೋದಕ್ಕಿರುವಂತಹ ಪ್ರಮುಖ ಕಾಲುವೆಗಳಾಗಬೇಕಾಗಿದೆ ಅನ್ನೋದು ಕೂಡ ಸ್ಪಷ್ಟ. ಆದರೆ ಮೊದಲು ಮೊದಲಿಗೆ ಶ್ರೀರಾಮಕೃಷ್ಣರು ಕಣ್ಮರೆಯಾಗಿದ್ದರಿಂದ ಈ ಶಿಷ್ಯರೆಲ್ಲರೂ ಕೂಡ ದಿಗ್ಭ್ರಾಂತರಾಗ್ಬಿಟ್ಟಿದ್ದಾರೆ. ಮುಂದೆ ಮಾಡಬೇಕಾದದ್ದು ಏನು? ಮುಂದೆ ಮಾಡಬೇಕು ಅಂದ್ಕೊಂಡ ಹಾಗೆ ಬ ಯಾವುದೇ ಬಗೆಯೂ ಕೂಡ ಕಾಣ್ತಲೇ ಈ ಯುವ ಶಿಷ್ಯರೆಲ್ಲ ಕಂಗಾಲರಾಗ್ಬಿಟ್ಟಿದ್ದಾರೆ.
ಶ್ರೀರಾಮಕೃಷ್ಣರ ದೇಹಾವಸಾನ ಅನಿರೀಕ್ಷಿತವಾಗಿದ್ದೇನಲ್ಲ, ಆದರೂ ಕೂಡ ಅದು ಆಕಸ್ಮಿಕವಾಗಿ ನಡೆದು ಹೋಯಿತೋ ಅನ್ನೋ ಹಾಗೆ ಈ ಎಲ್ಲ ನವ ತರುಣರು, ಯುವ ಶಿಷ್ಯರು ಅಸಹಾಯಕರಾಗ್ಬಿಟ್ರು. ಈಗ ತಾವು ಸಂಸಾರವನ್ನ ತ್ಯಾಗ ಮಾಡಿ ಬಂದ್ರು ಇರೋದಾದ್ರೂ ಎಲ್ಲಿ? ತಮಗೆ ದಿಕ್ಕು ತೋರಿಸೋದಾದ್ರೂ ಯಾರು? ಅಷ್ಟೇ ಅಲ್ದಲೆ ಕಾಶೀಪುರದ ಉದ್ಯಾನವಾದರೂ ಬಾಡಿಗೆ ಮನೆ. ಆಗಸ್ಟ್ ತಿಂಗಳ ಅಂತ್ಯದವರೆಗೆ ಮಾತ್ರ ಬಾಡಿಗೆಯನ್ನು ಮಾತ್ರ ಮುಂದಾಗಿ ಪಾವತಿಯನ್ನು ಮಾಡಿದ್ದಾಗಿದೆ. ಶಿಷ್ಯರಿಗೆ ಈಗ ಏನು ಉದ್ಯಾನಗೃಹದಲ್ಲಿ ಉಳಿದುಕೊಂಡು ಶ್ರೀರಾಮಕೃಷ್ಣರನ್ನ ಪೂಜೆ ಮಾಡ್ತಾ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗೋ ಏನೋ ಆಸೆ ಇದೆ. ಆದರೆ ಮನೆ ಬಾಡಿಗೆಯನ್ನು ಕೊಡೋದಾದ್ರೂ ಯಾರು? ತಾವೆಲ್ಲ ಸಂಘಟಿತರಾಗಿ ಅಲ್ಲೇ ವಾಸ ಮಾಡ್ತಾ ತ್ಯಾಗ ಜೀವನವನ್ನು ನಡೆಸೋದಾಗಿ ನರೇಂದ್ರ ಹೇಳ್ಬಿಟ್ಟ. ಆದರೆ ಆ ಗೃಹಿ ಭಕ್ತರಲ್ಲಿ ಹೆಚ್ಚಿನವರು ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ನೋಡ್ರಪ್ಪ, ಸುಮ್ಮನೆ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಓದ್ಕೊಂಡು ಬರ್ಕೊಂಡು ಬುದ್ಧಿವಂತರಾಗಿ, ಇದರಿಂದ ನಿಮಗೂ ಹಿತ, ಹೆತ್ತವ್ರಿಗೂ ಸಂತೋಷ ಅಂತ ಆ ಸಂಸಾರಿ ಭಕ್ತರೆಲ್ಲರೂ ಬಂದು ಈ ಯುವ ಶಿಷ್ಯರಿಗೆ ಬೋಧನೆಯನ್ನು ಮಾಡೋದಕ್ಕೆ ಪ್ರಾರಂಭಿಸಿದ್ರು. ತಾವು ಇಷ್ಟು ದಿನ ನೀಡ್ತಾ ಇದ್ದಂತಹ ನೆರವನ್ನ ಈ ಕ್ಷಣದಿಂದಲೇ ನಿಲ್ಲಿಸ್ಬಿಟ್ಟಿದ್ದಾರೆ. ಮತ್ತೆ ಸಂಸಾರ ಜೀವನನೇ ಶ್ರೇಷ್ಠ ಅಂತ ಶ್ರೀರಾಮಕೃಷ್ಣರು ಹೇಳ್ತಾ ಇದ್ದದ್ದು ಅಂತ ಅವರೇ ಸ್ವತಃ ಗೃಹಸ್ಥರಾಗಿಲ್ವೇ ಅಂತ ಕೂಡ ಕೆಲವು ಭಕ್ತರು ತರ್ಕ ಮಾಡಿ ಅವರನ್ನು ಒಪ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನರೇಂದ್ರ ಈ ವಾದಗಳೆಲ್ಲದನ್ನ ಧಿಕ್ಕರಿಸಿ ತಾವೆಲ್ಲರೂ ಕೂಡ ತ್ಯಾಗ ಜೀವನವನ್ನ ಕೈಗೊಳ್ಳುವವರು, ಹಾಗೆ ಶ್ರೀರಾಮಕೃಷ್ಣರು ತಮಗೆ ತೋರಿಸಿಕೊಟ್ಟಂತಹ ಮಾರ್ಗವೂ ಕೂಡ ಅದೇ ಅಂತ ಖಡಾಖಂಡಿತವಾಗಿ ಆ ಎಲ್ಲ ಗೃಹಿ ಭಕ್ತರಿಗೂ ಕೂಡ ಹೇಳಿಬಿಟ್ಟ. ಬಲರಾಮ್ ಬಾಬು, ಮಾಸ್ಟರ್, ಸುರೇಂದ್ರ ಮೊದಲಾದ ಇವರೇ ಇವರೇ ಕೆಲವು ಮಂದಿ ಭಕ್ತರೆಲ್ಲರ ಹತ್ರ ನರೇಂದ್ರ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾನೆ. ಏನಂತ? ನಾವೆಲ್ಲರೂ ತ್ಯಾಗ ಜೀವನವನ್ನು ಒಪ್ಕೊಂಡಿದ್ದೇವೆ ಅಂತ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.